ಹಾಯ್ ಹೆಲೋ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ನಿಮ್ಮ Harshitha Chethan. ಇವತ್ತು ಸಂಜೆಯಿಂದ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನು ಚೇತು ಲೋಚಿ ನಮ್ಮೂರಿಗೆ ಹೋಗ್ತಾ ಇದ್ದೀವಿ, ಸಕಲೇಶ್ಪುರದ ಹತ್ರ ಬ್ಯಾಕ್ರೋಳಿಗೆ. ಇವತ್ತು ನಮ್ಮ ಅಣ್ಣನ ಪಾಪು ಬರ್ಡೇ ಇತ್ತು. ಸೊ ಅದಕ್ಕೋಸ್ಕರ ಸಂಜೆ ಚೇತು ಡ್ಯೂಟಿಯಿಂದ ಬಂದರು 5:30ಗೆ. ಲೋಚಿ ಕೂಡ 4:15 ಹೊತ್ತಿಗೆ ಸ್ಕೂಲಿಂದ ಕರ್ಕೊಂಡು ಬಂದೆ. ಲೋಚಿಗೆಲ್ಲ ಊಟ ಎಲ್ಲ ಮಾಡಿಸಿ, ಹೋಮ್ವರ್ಕ್ ಎಲ್ಲ ಮಾಡಿಸಿ ಚೇತು 5:30 ಬಂದರು. 5:30 ಬಂದಮೇಲೆ ಅವರು ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತಿನ್ಕೊಂಡು ಹೊರಟ್ವಿ 5:40 ಹಂಗೆ. ಏಕೆಂದರೆ ಚೇತು ಡ್ಯೂಟಿಗೆ ಹೋಗಲೇಬೇಕಿತ್ತು, ಲೋಚಿ ಕೂಡ ಸ್ಕೂಲ್ಗೆ ಹೋಗಬೇಕಿತ್ತು. ಸೊ ಅವರಿಬ್ಬರು ಹೋಗಿ ಬಂದಮೇಲೆ 5:40 ಹಂಗೆ ಹೊರಟ್ವಿ. ಹೋಗ್ತಾ ಫಸ್ಟ್ ಒಂದು ಚೇತದ ವೀಡಿಯೋಸ್ ಮಾಡ್ಕೊಂಡು, ಇಯರ್ ಎಂಡ್ ಅಲ್ವಾ, ಅಥವಾ 2025 ಲಾಸ್ಟ್ ವೀಡಿಯೋ ಅಲ್ವಾಡ, ಇವತ್ತೊಂದು ಮಾಡ್ಕೊತೀನಿ ಅಂತ ಚೇತು ವಿಡಿಯೋ ಮಾಡಿಕೊಂಡು ನೆಕ್ಸ್ಟ್ ರೋಡ್ ವಿಡಿಯೋ ಮಾಡ್ಕೊತಾ ಇದ್ದೆ. ವೆದರ್ ಅಂದರೆ ಇವಾಗ ಸ್ವಲ್ಪ ಬೇಗ ಕತ್ಲಾಗುತ್ತಲ್ವ, ಹಾಗಾಗಿ ಹೋಗ್ತಾ ಮೂಡಿಗೆರೆ ರೋಡು, ಆಲ್ದೂರಿಂದ ಮೂಡಿಗೆರೆಗೆ ಹೋಗ್ತಾ ವಿಡಿಯೋಸ್ ಮಾಡ್ಕೊಂಡೇ ಇದ್ದು ವಿಡಿಯೋಸ್ ಮಾಡ್ಕೊಂಡು ಹೋದ್ವಿ. ಹಾಗೆ ಲೋಚಿ ಕೂಡ ತುಂಬ ಸುಸ್ತಾಗಿದ್ರು ಅವರು. ಯಾವಾಗಲೂ ಡೈಲಿ ಸ್ಕೂಲಿಂದ ಬಂದು ಮಲಗೋರು, ಬಟ್ ಇವತ್ತು ಊರಿಗೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಸ್ಕೂಲಿಂದ ಬಂದ ತಕ್ಷಣ ಅವ್ರಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಏಕೆಂದರೆ ನಾಳೆ UT test ಇತ್ತು ಅವ್ರಿಗೊಂದು ಮ್ಯಾಥ್ಸು, ಹಾಗಾಗಿ ಅದನ್ನು ಸ್ವಲ್ಪ ಮಾಡಿಸಿ ಅದ್ರದ್ದು ಪ್ರಾಬ್ಲಮ್ಸ್ ಎಲ್ಲ ಹೇಳಿಕೊಟ್ಟು ಅವನಿಗೆ. ಅಷ್ಟರಲ್ಲಿ ಚೇತು ಬಂದಮೇಲೆ ಹೊರಟು ಬಂದ್ವಿ. ಆಮೇಲೆ ಲೋಚಿ ಅಂತಿದ್ದಿಲ್ಲಮ್ಮ ಈಸಿ ಇದೆ, ನಾನೆಲ್ಲ ಓದಿದ್ದೀನಿ, ನೀನೇನು ಟೆನ್ಷನ್ ತಗೋಬೇಡ ಅಂತ. ಪಾಪ ಅವರಿಗೆ ಸುಸ್ತಾಗಿತ್ತಲ್ವ, ನಾನು ಸ್ಕೂಲಿಂದ ಊರಿಂದ ಬರಬೇಕು, ಮಾರ್ನಿಂಗ್ ಬರ್ತೀವಲ್ಲ, ಅದಕ್ಕೋಸ್ಕರ ಬೆಡ್ಶೀಟ್ ತೊಗೊಂಡಿದ್ದೆ. ನಿದ್ದೆ ಬರ್ತಾಯಿದೆ, ನಾನು ಮಲ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಕಾರ್ ಹಿಂದೆ ಹೋಗಿ ಮಲ್ಕೊಂಬಿಟ್ರು ಬೆಡ್ಶೀಟ್ ಹೊಚ್ಕೊಂಡು. ಅಷ್ಟರಲ್ಲಿ ಚೇತು ಡಿಂಪು ಬರ್ಡೇ ಅಲ್ವಾ, ಅವನಿಗೆ ಕೇಕು ಮತ್ತು ಸ್ನ್ಯಾಕ್ಸ್ ಎಲ್ಲ ಮನೆಗೆ ತೊಗೊಂಡು ಬಂದರು. ನಾವು ಕೇಕ್ ಕಟ್ ಮಾಡ್ಸೋಕ್ಕಾಗುತ್ತೆ ಅವನಿಗೆ ಅಂತ. ಅಷ್ಟರಲ್ಲಿ ಲೋಚಿ ಎದ್ದರು, ಅಪ್ಪ ಬೇಕ್ರಿಯಿಂದ ತಿಂಡಿ ತಂದು ಕೊಟ್ರಲ್ಲ ಅಂತ ತಿನ್ನೋಣ ಅಂತ ಮುಂದೆನೇ ಬಂದು ನನ್ನ ಪಕ್ಕನೇ ಕೂತಿದ್ರು ಅವರು. ನೆಕ್ಸ್ಟು ಮೂಡಿಗೆರೆ ರೋಡ್ ಹತ್ರ ಹೋದ್ವಿ. ಬಟ್ ಬಸ್ ಸ್ಟ್ಯಾಂಡಿಂದ ಮುಂದೆ ರೋಡ್ ಇದೆಯಲ್ಲ, ನೀವು ಆಲ್ಮೋಸ್ಟ್ ಇಲ್ಲಿ ಟ್ರಾವೆಲ್ ಮಾಡಿದವ್ರಿಗೆ ಗೊತ್ತಿರುತ್ತೆ ರೋಡ್ ಎಷ್ಟು ಕಿರಿಕಿರಿ, ಎಷ್ಟು ಕಷ್ಟ ಆಗುತ್ತೆ ಹೋಗೋಕ್ಕೆ ಬರೋಕ್ಕೆ ಅಂತ. ತುಂಬ ವೆಹಿಕಲ್ ಆದರೆ ಆಚೆ ಈಚೆನೂ ವೆಹಿಕಲ್ ನಿಲ್ಲಿಸಿರ್ತಾರೆ. ರೋಡ್ ತುಂಬ ಚಿಕ್ಕ, ತುಂಬ ಕಷ್ಟ ಆಗುತ್ತೆ ರೋಡಲ್ಲಿ ಹೋಗ್ಬೇಕಾದ್ರೆ. ನಾವು ಯಾವಾಗಲೂ ಊರಿಗೆ ಹೋಗಬೇಕಾದ್ರೆ ಆಲ್ಮೋಸ್ಟ್ ಊರು ಅನ್ನೋಕ್ಕಿಂತ ಮೂಡಿಗೆರೆಗೆ ಬಂದಾಗೆಲ್ಲ ರೋಡ್ ನೋಡಿದ್ರೆ ಭಯ ಆಗುತ್ತೆ, ಎಷ್ಟು ಕಿರಿಕಿರಿ ಅಂದರೆ. ಅಪ್ಪು ಇಳಿಜಾರೆಲ್ಲ ಇದೆ, ಅಲ್ಲಿ ಹೋಗಬೇಕಾದ್ರೆ ಸಡನ್ನಾಗಿ ಬ್ರೇಕ್ ಹಾಕಬೇಕು, ಹಿಂದೆಯಿಂದ ವೆಹಿಕಲ್ ಬಂದರೂ ಕಷ್ಟ, ಮುಂದೆನೂ ಕಷ್ಟ. ಅದು ತುಂಬ ಚಿಕ್ಕ ಜಾಗ ಇದೆ, ಅದು ಯಾವಾಗ ದೊಡ್ಡದು ಮಾಡ್ತಾರೋ ಏನೋ ಅನಿಸ್ಬಿಟ್ಟಿದೆ. ನೋಡಿದ್ರೆ ಅಷ್ಟು ಹೈವೇ, ಎಷ್ಟು ವೆಹಿಕಲ್ ಓಡಾಡ್ತವೆ, ಬಟ್ ಆ ಜಾಗ ಮಾತ್ರ ದೊಡ್ಡದಾಗಿಲ್ಲ. ಆ ದಾರಿ ನೋಡಬೇಕಾದ್ರೆ ಯಾವಾಗಲೂ ನಾವು ಮಾತಾಡ್ಕೊಂಡು ಹೋಗ್ತೀವಿ ನಾನು ಚೇತು, ಯಪ್ಪ ಇದು ಯಾವಾಗ ಸರಿ ಮಾಡಿಸ್ತಾರೆ, ಇಷ್ಟು ಕಷ್ಟ ಆಗುತ್ತಲ್ಲ ಹೋಗೋಕ್ಕೆ ಅಂತ, ಅಷ್ಟು ಕಿರಿಕಿರಿ ಇದೆ ಜಾಗ.
ಮಾತಾಡಿಕೊಂಡೆ ಹೊರಟ್ವಿ ಊರಿಗೆ ಹೋಗ್ಬೇಕಾದ್ರೆ. ಅಷ್ಟರಲ್ಲಿ ನಮ್ಮ ಅಣ್ಣ ನಮ್ಮ ಮಮ್ಮಿ ತುಂಬ ಸರಿ ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ, ಇನ್ನೂ ಬರಲಿಲ್ವಲ್ಲ, ಹೊರಟ್ರಾ ಇಲ್ವಾ, ಬೇಗ ಬನ್ನಿ ಅಂತ. ಪಾಪ ಅವರಿಗೂ ಖುಷಿ ಅಲ್ಲ, ಮನೆಗೆ ಮಗಳು ತಂಗಿ ಬರ್ತಾಳೆ ಅಂತ. ಬಟ್ ನಮ್ಮಪ್ಪ ಇದ್ದಿದ್ರೆ ಬೆಳಗ್ಗೆಯಿಂದನೇ ಕಾಲ್ ಮಾಡ್ತಾ ಇರೋರು, ಎಷ್ಟೊತ್ತಿಗೆ ಬರ್ತೀಯವ, ಎಷ್ಟೊತ್ತಿಗೆ ಬರ್ತೀಯ ಮಗಳೇ ಮಗಳೇ ಅಂತ. ಬಟ್ ನನಗೆ ನಮ್ಮಪ್ಪ ನೆನಪು ನಿಜ, ಅವ್ರನ್ನ ತುಂಬ ಮಿಸ್ ಮಾಡ್ಕೊತೀನಿ ಹೋದಾಗ. ಇವಾಗ ಅನಿಸುತ್ತೆ ಹೋಗ್ಬೇಕಾದ್ರೆ ತುಂಬ ಎಷ್ಟು ಫೋನ್ ಮಾಡ್ತಾಯಿದ್ರಲ್ವ. ಇವಾಗ ಅಣ್ಣ ಮಮ್ಮಿ ಮಾಡ್ತಾರೆ, ಬಟ್ ಅವರಷ್ಟೇ ಪ್ರೀತಿ ತೋರಿಸ್ತಾರೆ. ಆದರೂ ಹೆಣ್ಮಕ್ಳಿಗೆ ಅಪ್ಪ ಅಂದರೆ ಎಷ್ಟು ಆಸೆ ಇರುತ್ತಲ್ವ, ಅವ್ರ ಪ್ರೀತಿ ಅವ್ರ ಕಾಳಜಿ ಅದನ್ನು ಯಾರೂ ಕೊಡೋಕ್ಕಾಗಲ್ಲ ತಂದೆ ಪ್ರೀತಿನ. ಅದು ನನಗೆ ಯಾವಾಗಲೂ ನಾನು ಮನೇಲಿದ್ದರೆ ದಿನಕ್ಕೆ ಅದೆಷ್ಟು ಸತಿ ನೆನಪು ಮಾಡ್ಕೊಂಡು ಅಳ್ತೀನೋ ಗೊತ್ತಿಲ್ಲ. ಬಟ್ ಇವತ್ತಂತೂ ಹೋಗ್ತಾ ಇದ್ವಲ್ಲ, ಹೋಗ್ಬೇಕಾದ್ರೆ ಲಾಸ್ಟ್ ಇಯರ್ ಅವ್ನ ಬರ್ಡಲ್ಲಿ ತುಂಬ ಓಡಾಡಿದರು ನಮ್ಮಪ್ಪ, ಅದೆಲ್ಲ ನೆನಪಾಗಿ ತುಂಬಾ ಬೇಜಾರಾಗ್ತಾಯಿತ್ತು. ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾಯಿದ್ರು, ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ನಾನು ಬರ್ತಾಯಿದ್ದೀನಿ ಅಂದರೆ ಸಾಕು, ಕೆಲವು ಫಸ್ಟ್ ಅವ್ರು ಇದ್ದಾಗಂತೂ ಅವರೇ ಕಾರ್ ತೊಗೊಂಡು ನಮ್ಮ ಅಣ್ಣನ ಕರ್ಕೊಂಡು ಬಂದುಬಿಡೋರು, ಅವರೇ ಕರ್ಕೊಂಡು ಹೋಗೋರು. ಚೇತು ಬರೋವರೆಗೂ ವೆಯ್ಟ್ ಮಾಡ್ತಿರಲಿಲ್ಲ, ಚೇತು ಸಂಜೆ ಬರಲಿ ಅಂತ. ಅವ್ರು ಬೆಳಗ್ಗೆನೇ ಬಂದ್ಬಿಟ್ಟು ಕಾರ್ ಕರ್ಕೊಂಡು ಹೋಗೋರು. ಬಟ್ ನಮ್ಮ ಅಣ್ಣ ಇವಾಗ ಅವನು ಬರ್ತಾನೆ, ಬಟ್ ಇವಾಗ ಕಾಫಿ ಬಿಸ್ನೆಸ್ ಅಲ್ವಾ, ಸ್ವಲ್ಪ ಬ್ಯುಸಿ ಆಗಕ್ಕೆ ಬರಲಿಲ್ಲ. ಹೋದ್ವಿ ಮನೆಗೆ ಹೋಗಾದ್ಮೇಲೆ ಮನೆಗೆ ಹೋಗಿದ್ದು ವೀಡಿಯೋಸ್ ಮಾಡಲಿಲ್ಲ. ಬಟ್ ಇವ್ರು ಆಡೋಕ್ಕೆ ಶುರು ಮಾಡಿಕೊಂಡ್ರು, ಅದನ್ನು ಮಾಡಿಕೊಂಡೆ ನೋಡಿ. ಡಿಂಪುಗೆ ಲೋಚನ್ ಬಂದ ತಕ್ಷಣ ಲೋಚನಣ್ಣ ಲೋಚನಣ್ಣ ಅಂತ ಅವ್ನ ಹಿಂದೆ ಮುಂದೆ ಅವನ್ನ ಎಲ್ಲೂ ಕೂರಕ್ಕೆ ಬಿಡ್ತಿರ್ಲಿಲ್ಲ. ಪಾಪ ಲೋಚನ್ಗೆ ಇಲ್ಲೂ ಸರಿಯಾಗಿ ಸ್ಕೂಲಿಂದ ಬಂದು ಸುಸ್ತಾಗಿತ್ತಲ್ವ ಅವನಿಗೆ, ಆದರೂ ಡಿಂಪು ಅವನ್ನ ಬಿಡ್ತಿರ್ಲಿಲ್ಲ. ಹಿಂದೆ ಚಡ್ಡಿ ಎಳೆಯೋದು, ಅವನ ಮೈ ಎಳೆಯೋದು, ಅವನ್ನ ಕೂರಕ್ಕೆ ಬಿಡ್ತಿರ್ಲಿಲ್ಲ. ಅವನ ಹಿಂದೆ ಮುಂದೆ ಓಡಾಡ್ತಾನೆ ಇದೆ. ಯಾಕೆಂದರೆ ಪಾಪ ಅವನು ಒಬ್ಬನೇ, ಅವನಿಗೂ ಬೇಜಾರಾಗುತ್ತಲ್ಲ ಪಾಪ. ಇವ್ನು ಬಂದ ತಕ್ಷಣ ಅವ್ನಿಗೆ ಅಷ್ಟು ಖುಷಿ. ಅವನಿಗೆ ಲೋಚನಣ್ಣ ಅಂದರೆ ತುಂಬ ಪ್ರೀತಿ ಮಾಡ್ತಾನೆ, ಅವನಿಗೆ ಅವನು ಅಂದರೆ ತುಂಬ ಇಷ್ಟ. ಹಾಗಾಗಿ ಲೋಚನ್ಗೂ ಕೂಡ ಡಿಂಪು ಅಂದರೆ ತುಂಬ ಇಷ್ಟ. ಆಟ ಆಡ್ತಾಯಿದ್ರು. ಆಮೇಲೆ ಬಲೂನ್ ಡೆಕೋರೇಷನ್ ಎಲ್ಲ ಆಗಿಲ್ಲ, ಸಿಂಪಲಾಗಿ ಬರ್ಡೇ ಮಾಡಿದ್ದು. ಯಾಕೆಂದರೆ ಲಾಸ್ಟ್ ಇಯರ್ ತುಂಬ ಗ್ರ್ಯಾಂಡಾಗಿ ಮಾಡಿದ್ದ ಅಣ್ಣ. ಈ ಸರಿ ಸ್ವಲ್ಪ ಸಿಂಪಲಾಗಿ ನನ್ನ ಚೇತು ನಾವು ಮಾತ್ರ ಬಂದಿದ್ವಿ. ಮತ್ತು ಇನ್ನು ದೊಡ್ಡಪ್ಪನ ಮಕ್ಕಳು ಅಣ್ಣ ತಮ್ಮದಿರೋರಷ್ಟೇ, ಇನ್ಯಾರು ಜಾಸ್ತಿ ಬರಲಿಲ್ಲ. ಹಾಗಾಗಿ ಇವು ನಾನು ಚೇತು ಬಂದ ತಕ್ಷಣ ಏನೂ ಕೆಲಸ ಇರಲಿಲ್ಲ, ಅಡುಗೆ ಎಲ್ಲ ಪಾಪ ನಮ್ಮ ಅಣ್ಣನ ವೈಫು ನಮ್ಮಮ್ಮನೇ ಮಾಡ್ತಾಯಿದ್ರು, ಮಮ್ಮಿ ಮತ್ತು ಪವಿ ಇಬ್ಬರು. ಹಾಗಾಗಿ ನಾನು ಚೇತು ಬಲೂನೆಲ್ಲ ಊದಿ ಡೆಕೋರೇಷನಿಗೆ ರೆಡಿ ಮಾಡ್ತಿದ್ವಿ. ಅಷ್ಟರಲ್ಲಿ ಬರ್ಡೇ ಬಾಯ್ ಡಿಂಪು ಕೂಡ ರೆಡಿಯಾದ. ರೆಡಿಯಾಗಿ ಡಿಂಪು ಬಂದು ಬಿಟ್ಟರೆ ನಾವು ಬಲೂನ್ ಊದ್ತಾ ಇದ್ರೆ, ಬಟ್ ಆ ಬಲೂನ್ನ ನಾವು ಊದೋಕ್ಕೆ ಬಿಡ್ತಾ ಇರಲಿಲ್ಲ. ಎಲ್ಲ ಹಿಡ್ಕೊಂಡು ಅದ್ರ ಮೇಲೆ ಕೂತು ಕೂತು ಒಡೆದಾಕಕ್ಕೆ ನೋಡ್ತಾ ಇದ್ದ ನಮ್ಮ ಡಿಂಪು. ಆಮೇಲೆ ಇನ್ನು ನಮ್ಮ ಅಣ್ಣನ ಮಗ, ಇನ್ನು ದೊಡ್ಡಣ್ಣನ ಮಗ ಇವನು ಬಂದ ಬರ್ಡೇ ಸೆಲೆಬ್ರೇಷನ್ ಡಿಂಪು ಜೊತೆ ಅಂತ.
ಅಲ್ಲಿ ಉದ್ದ ಇವು ಡಿಂಪು ತೊಗೊಂಡೋಗಿ ಅವ್ನ ಕೈಗೆ ಕೊಟ್ಟರೆ ಅವ್ನು ಆಚೆ ಹಾಕೋದು ಈಚೆ ಹಾಕೋದೆಲ್ಲ ಮಾಡ್ತಿದ್ದ. ನಮ್ಮ ಪವಿ, ನಮ್ಮ ಅಣ್ಣನ ವೈಫು, ಅವಳು ಕೂಡ ಎಲ್ಲ ರೆಡಿ ಮಾಡಿ, ನಾನು ಬಲೂನೆಲ್ಲ ಊದಿಟ್ಟಿದ್ವಲ್ಲ ಅದನ್ನ ಡೆಕೋರೇಷನ್ ಮಾಡೋಕ್ಕೆ ಅಂತ ಬಂದ್ಲು ಆಚೆ ಕಡೆ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮಕ್ಕಳದ್ದು ನಮ್ಮ ಡಿಂಪು ಮಾತ್ರ ಎಲ್ಲ ತಲೂ ಎಲ್ಲ ಆಟ ಸಾಮಾನನ್ನು ಎಳ್ಕೊಳ್ಳೋದು, ಆಟ ಆಡೋದು, ಅದನ್ನು ಬಲೂನ್ ಹೊಡ್ದಾಕೋದು, ಅವನದೇ ಖುಷಿ. ಆಮೇಲೆ ಅವ್ರ ಅಮ್ಮನ ಹತ್ರ ಹೋಗಿ ಅಮ್ಮ ಇದು ನನಗೆ ಕೊಡು ಕೊಡು ಅಂತ ಕೇಳ್ತಾ ಇದ್ದ. ಎಲ್ಲ ಆಗಿ ಅಂತೂ ಡೆಕೋರೇಷನ್ ಎಲ್ಲ ಮುಗಿಸಿ ಲಾಸ್ಟಿಗೆ ಬರ್ಡೇ ಸೆಲೆಬ್ರೇಷನಿಗೆ ಬಂದ್ವಿ. ಪಾಪ ಅವಳು ಅಡುಗೆ ಎಲ್ಲ ಫುಲ್ಲು ಇವತ್ತು ಅವರು ಫಂಕ್ಷನ್ಗೆ ಹೋಗಿ ಬಂದು ಆಮೇಲೆ ಬರ್ಡೇ ಸೆಲೆಬ್ರೇಷನ್ ಅಡುಗೆ ಎಲ್ಲ ಮಾಡಿಕೊಂಡು ಲಾಸ್ಟಿಗೆ ಕೇಕ್ ಕಟ್ಟಿಂಗಿಗೆ ಬಂದು ನಿಂತ್ಕೊಂಡ್ರು. ನಮ್ಮ ಮಮ್ಮಿ ಕೂಡ, ಪವಿ, ನಮ್ಮ ಅಣ್ಣ, ಆಮೇಲೆ ನಮ್ಮ ಎರಡು ಮಕ್ಕಳು ಮತ್ತು ಡಿಂಪು. ನಮ್ಮ ಡಿಂಪುಗೆ ಫಸ್ಟೇ ಕೇಕ್ ಕಟ್ ಮಾಡಬೇಕು ಅಂತ ಫುಲ್ ಎಕ್ಸೈಟ್ಮೆಂಟು. ಆಮೇಲೆ ಇವಾಗ ಕೇಕ್ ಕಟ್ ಮಾಡ್ಸೋಕ್ಕೆ ನಾನು ಮಾಡ್ಬೇಕು ಫಸ್ಟು, ಕೊಡು ಕೊಡು ಚಾಕು ಅಂತ ಕೇಳ್ತಾ ಇತ್ತು. ಅಷ್ಟರಲ್ಲಿ ಅದು ಲೈಟಿಂಗ್ಸ್ ಎಲ್ಲ ಆನ್ ಮಾಡಬೇಕಿತ್ತಲ್ಲ, ಅದನ್ನೆಲ್ಲ ಹಚ್ಚಿ ಮಾಡಿ ಅವನದು ಕೇಕ್ ಕಟ್ ಮಾಡ್ಸೋಕ್ಕೆ ಕೊಡೋಕೆ ರೆಡಿ ಆದರು. ಅವನು ಫುಲ್ಲು ಅವ್ರ ಅಪ್ಪನ ಕೈ ಹಿಡ್ಕೊಂಡು, ಆಮೇಲೆ ನಮ್ಮ ಅಣ್ಣ, ಮಮ್ಮಿ, ಪವಿ ಎಲ್ಲರೂ ಕೈ ಹಿಡ್ಕೊಳ್ಳಿ ಅಂತ ಹೇಳಿದ್ಮೇಲೆ ಅವರೆಲ್ಲ ಕೈ ಹಿಡ್ಕೊಂಡು ಡಿಂಪು, ಲೋಚಿ ಎಲ್ಲರೂ ಕೇಕ್ ಕಟ್ ಮಾಡಿದ್ರು. ನಮ್ಮ ದೊಡ್ಡಪ್ಪನ ಮಕ್ಳದ್ದು ಇನ್ನೂ ನಮ್ಮ ಅಣ್ಣಂದಿರು 3 ಜನ ಎಕ್ಸ್ಟ್ರಾ ಇದ್ದಾರೆ, ಅವರು ಕೂಡ ಇದ್ದರು. ಅವರು ಫೋಟೋಸ್ ವೀಡಿಯೋಸ್ ತೆಗಿತಿದ್ರು. ಚೇತು, ನಾನು ಎಲ್ಲರೂ ಕೇಕ್ ಕಟ್ಟಿಂಗ್ ಎರಡು ಕೇಕ್ ಕಟ್ ಮಾಡಿ ಕೇಕ್ ತಿನ್ನಿಸಿ ಅವ್ನಿಗೆ ವಿಶ್ ಮಾಡಿದ್ವಿ ಹ್ಯಾಪಿ ಬರ್ತ್ಡೇ ಅಂತ. ಅಷ್ಟರಲ್ಲಿ ನಾನು ಚೇತು ಒಂದು ಫೋಟೋ ತೊಗೊಳ್ಳೋಣ ಅಂತ ಬಂದ್ವಿ ಸೆಲ್ಫಿಯ. ನಮ್ಮ ಲೋಚಿ ಬರಲಿಲ್ಲ ಜೊತೆ. ಆಮೇಲೆ ಕೇಕ್ ನೋಡಿ ಇಲ್ಲಿ ನಮ್ಮ ಡಿಂಪು ಫುಲ್ಲು ಇನ್ನೊಂದು ಕೇಕ್ ಇತ್ತು, ಅದ್ರದ್ದು ಕ್ರೀಮ್ ಎಲ್ಲ ತೊಗೊಂಡು ತಿನ್ಕೊಂಡು ಆ ಕ್ರೀಮ್ ಕೂಡ ಕೈಲಿ ಎಳ್ಕೊಂಡು ಲೋಚಿಗೆ ಕೊಡೋಕೆ ಬಂದ. ಲೋಚಿ ಬೇಡ ಅಂತ ಓಡೋದ. ಬರ್ಡೇ ಸೆಲೆಬ್ರೇಷನ್ ಎಲ್ಲ ಆಯಿತು, ಊಟ ಕೂಡ ಆಯಿತು. ಅಣ್ಣಂದಿರ ಮೇಲ್ಗಡೆ ಹೋಗಿದ್ರು ಪಾರ್ಟಿ ಅಂತ. ಚೇತು ಹೋಗಿ ಅವೆಲ್ಲ ಅಭ್ಯಾಸ ಇಲ್ಲ, ಸೊ ಚೇತು ಹೋಗಲಿಲ್ಲ. ಚೇತು ರೂಮಲ್ಲಿ ಕೂತ್ಕೊಂಡು ಫಿಲ್ಮ್ ನೋಡ್ತಾ ಕೂತಿದ್ರು ಮೊಬೈಲಲ್ಲಿ. ಬಟ್ ಈ ಮಕ್ಕಳೆಲ್ಲ ಆಟ ಶುರು ಮಾಡಿಕೊಂಡ್ರು. ನೋಡಿ, ಅವ್ನು ದೊಡ್ಡ ಗಾಡಿ, ಇವನು ಚಿಕ್ಕವನು, ಯಾರು ಕುತ್ಕೊಳ್ಳೋದು ಬಿಟ್ಟು ಇವನು ಅವ್ರನ್ನ ತಳ್ತಾ ಇದ್ದಾನೆ ಗಾಡಿಯಿಂದ ಹಿಂದೆ ತಳ್ತಾ ಇದ್ದ. ಆಟ ಆಡಿ ಎಲ್ಲ ಆದಮೇಲೆ ಮಲಗಿದ್ವಿ. ರಿಟರ್ನ್ ಮತ್ತೆ 5 o'clock ಎದ್ದು ಹೊರ್ಟು ಬಂದ್ವಿ. ನ್ಯೂ ಇಯರ್ ಕೂಡ wish you all happy new year. ಬಂದ್ವಿ ಮನೆಗೆ ಬಂದು ಅಡುಗೆ ಊಟ ತಿಂಡಿ ಎಲ್ಲ ಮಾಡಿ ಚೇತು ಬಾಕ್ಸ್ ರೆಡಿ ಮಾಡಿ, ಲೋಚಿಗೂ ಬಾಕ್ಸ್ ರೆಡಿ ಮಾಡಿ ಎಲ್ಲ ಆಗಿ ಚೇತು ಕೂಡ ರೆಡಿಯಾಗಿ ಹೊರಟ್ರು. ಅವರು ಹೂವು ಕುಯ್ಕೊಳ್ಳೋಕ್ಕೆ ಅಂತ ಹೋಗಿದ್ರು, ಏಕೆಂದರೆ ಕಾಲೇಜ್ ಬಸ್ ಬರುತ್ತಲ್ಲ, ಬಸ್ ಹತ್ರ ಇರೋ ಗಣಪತಿ ದೇವ್ರಿಗೆ ಇಡೋಕ್ಕೆ. ಅಷ್ಟರಲ್ಲಿ ನಾನಿದ್ರೆ ನನ್ನ ಮಗ ನಾನು ಹಿಂದೆಯಿಂದ ವೀಡಿಯೋ ಮಾಡಿದ್ದಾನೆ, ತಗೋಮ್ಮ ಮೊಬೈಲ್ ಅಂತ ಕೊಟ್ಟ. ಆಮೇಲೆ ಚೇತು ಕೂಡ ಬಸ್ ಬಂತು, ಡ್ಯೂಟಿಗೆ ಹೋದರು. ನಾನು ಲೋಚಿ ಕರ್ಕೊಂಡು ಸ್ಕೂಲ್ಗೆ ಹೋದೆ. ಸೊ ಇವತ್ತಿನ ವೀಡಿಯೋಸ್ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯ.